Revanna ಬಂಧನ, ಕೋಟೆಯ ಪತನ. ಛಿದ್ರವಾಯಿತು ರೇವಣ್ಣ ಕುಟುಂಬದ ಭದ್ರಕೋಟೆ. ನಿಜಕ್ಕೂ ಪಾಪದ ಕುಡ ತುಂಬಿ ತುಳುಕಿತೆ.
ಶಿಶುಪಾಲನಿಗೆ ಕೃಷ್ಣ 100 ತಪ್ಪು ಮಾಡಲಿಕ್ಕೆ ಅವಕಾಶ ಕೊಟ್ಟ.
ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಂತೂ ಪೆನ್‌ಡ್ರೈವ್ ಕಾಮಕಾಂಡ ಪ್ರಕರಣದಲ್ಲಿ ಊಹೆಗೂ ಮೀರಿದ ಘಟನೆಗಳು ನಡೆಯೋದಕ್ಕೆ ಶುರುವಾಗಿದೆ. ಈಗ ಮಾಜಿ ಪ್ರಧಾನಿಯ ಮಗ, ಸ್ವತಃ ಮಾಜಿ ಮಂತ್ರಿ, ಹೊಳೆನರಸೀಪುರದ ಹಾಲಿ ಶಾಸಕ HD ರೇವಣ್ಣನವರ ಬಂಧನವಾಗಿದೆ. ಕೆಲವೇ ದಿನಗಳ ಹಿಂದೆ ಹೀಗೊಂದು ಬೆಳವಣಿಗೆ ಆಗಬಹುದು ಅಂತ ಯೋಚನೆ ಮಾಡೋದಕ್ಕೂ ಸಾಧ್ಯ ಇರಲಿಲ್ಲ. ಪ್ರಜ್ವಲ್ ರೇವಣ್ಣನ ರಾಸಲೀಲೆಗಳ ಪೆನ್‌ಡ್ರೈವ್ ರಿಲೀಸ್ ಆದ್ಮೇಲೂ ಇದು ರೇವಣ್ಣನ ಕುತ್ತಿಗೆಗೆ ಉರುಳಾಗಬಹುದು ಅಂತ ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಒಂದೊಂದೇ ಘಟನೆಗಳು ನಡೀತಾ ನಡೀತಾ ಇದೀಗ ರೇವಣ್ಣನವರನ್ನ ಎಸ್ಐಟಿ ತಂಡ ಬಂಧಿಸಿ ಕರ್ಕೊಂಡು ಹೋಗೋ ತನಕ ಮುಂದುವರೆದಿದೆ. ಮುಂದಿನ ಸರದಿ ಪ್ರಜ್ವಲ್ ರೇವಣ್ಣನದ್ದು ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಪ್ರಜ್ವಲ್ ವಿದೇಶಕ್ಕೆ ಪರಾರಿಯಾಗಿರೋದ್ರಿಂದ ಇನ್ನೂ ಪೊಲೀಸರ ಕೈಗೆ ಸಿಕ್ಕಿಲ್ಲ. ಇನ್ನು ವಿಶೇಷ ಅಂದ್ರೆ ಭವಾನಿ ರೇವಣ್ಣನವರು ಬಂಧನದ ಸುಳಿಗೆ ಸಿಕ್ಕರೂ ಆಶ್ಚರ್ಯ ಇಲ್ಲ. ಎಸ್ಐಟಿ ಈಗಾಗಲೇ ಅವರಿಗೂ ವಿಚಾರಣೆ ನಡೆಸಬೇಕು ಅಂತ ನೋಟಿಸ್ ಕೊಟ್ಟಿದೆ. ಇಡೀ ಕುಟುಂಬವೇ ಜೈಲು ಪಾಲಾಗುತ್ತಾ ಅನ್ನೋ ಅನುಮಾನವಂತೂ ಕಾಡ್ತಾ ಇದೆ.
ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇಂಟರ್ಪೋಲ್ನವ್ರಿಗೆ ತಿಳಿಸಿ ಅವರು ಎಲ್ಲ ದೇಶಗಳಿಗೂ ಕೂಡ ಕಮ್ಯುನಿಕೇಟ್ ಮಾಡ್ತಾರೆ, ಅವ್ರನ್ನ ಲೊಕೇಟ್ ಮಾಡ್ತಾರೆ. ಬ್ಲೂ ಕಾರ್ನರ್ ಅಂದ್ರೆ ಎಲ್ಲಿದ್ದಾರೆ ಅಂತ ಹೇಳಿ ಲೊಕೇಟ್ ಮಾಡ್ತಕ್ಕಂಥದ್ದನ್ನ ಅದನ್ನ ಮಾಡ್ತಾರೆ. ಅದಾದ್ಮೇಲೆ ಪ್ರೊಸೀಜರ್ ಅಲ್ಲಿ ಏನ್ ಮಾಡಬೇಕು, ಯಾವ ರೀತಿ ಅವರನ್ನ ಸೆಕ್ಯೂರ್ ಮಾಡಬೇಕು, ಇಲ್ಲಿ ಕರ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ SITನವರು ತೀರ್ಮಾನ ಮಾಡ್ತಾರೆ. ಅದಕ್ಕೆ ಏನ್ ಸಹಕಾರ ಬೇಕು ಸರ್ಕಾರ ಕೊಡುತ್ತೆ.
ಅಂತೂ ದಶಕಗಳ ಕಾಲ ಹಾಸನ ಜಿಲ್ಲೆ ಹಾಗೂ ಹೊಳೆನರಸೀಪುರ ತಾಲೂಕನ್ನ ತಮ್ಮದೇ ಜಾಗೀರು ಅನ್ನೋ ಹಾಗೆ ಪಾಳೆಗಾರಿಕೆ ಮಾಡ್ಕೊಂಡು ಬಂದಿದ್ದ ರೇವಣ್ಣನ ಕುಟುಂಬ ಇದೀಗ ದಿಢೀರಂತ ಕುಸಿದು ಹೋಗಿದೆ. ಅದರಲ್ಲೂ ಎಂತಹ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂದ್ರೆ ಯಾರೂ ಅವರ ಪರವಾಗಿ ಕಾನೂನಾತ್ಮಕವಾಗಿ ನೈತಿಕವಾಗಿ ಜೊತೆಗೆ ನಿಲ್ಲೋದಕ್ಕೆ ಸಾಧ್ಯವಾಗ್ತಿಲ್ಲ.
ಸಿದ್ದರಾಮಯ್ಯನವರಿಂದ ಅಲ್ಲ, ರಾಹುಲ್ ಗಾಂಧಿ ಅವರಿಂದ ಅಲ್ಲ, ಯಾರೇ ಬಂದರೂ ಕೂಡ, BJPಯವರೇ ಬರಲಿ, ಯಾರೇ ಬರಲಿ, ಯಾರಿಂದನೂ ಹಾಸನ ಜಿಲ್ಲೆ ಭದ್ರಕೋಟೆನ ಛಿದ್ರ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ನಿಮಿಷದಲ್ಲಿ ದೇಶದ ಪ್ರಧಾನಿಯನ್ನೇ ಸಂಪರ್ಕ ಮಾಡೋ ಶಕ್ತಿ ಇರೋ ದೇವೇಗೌಡರು ಕೂಡ ಈ ಪ್ರಕರಣದಲ್ಲಿ ಏನೂ ಮಾಡಲಾಗದ ಅಸಹಾಯಕ ಪರಿಸ್ಥಿತಿ ಬಂದಿದೆ ಅಂದ್ರೆ ಹಾಸನದ ಭದ್ರಕೋಟೆ ಒಡೆದು ಛಿದ್ರ ಛಿದ್ರವಾಗಿದೆ ಅಂತಾನೇ ಅರ್ಥ. ರಾಜಕೀಯ, ಅಧಿಕಾರ, ಹಣದ ಅಹಂಕಾರದಲ್ಲಿ ಯಾರಿಗೂ ಕೇರ್ ಮಾಡದೆ ನಡೀತಾ ಇದ್ದ ರೇವಣ್ಣನ ಕುಟುಂಬದ ದರ್ಪ ದೌರ್ಜನ್ಯಕ್ಕೆ ಇದೀಗ ಕೊನೆಗೂ ಬ್ರೇಕ್ ಬಿದ್ದಿದೆ. ಅಧಿಕಾರಕ್ಕಾಗಿ, ಆಸ್ತಿಗಾಗಿ, ಲೈಂಗಿಕವಾಗಿ ಈ ಕುಟುಂಬ ಜಿಲ್ಲೆಯಲ್ಲಿ ಅದೆಷ್ಟು ಜನರನ್ನ ಅಯ್ಯೋ ಅನ್ನಿಸಿದೆಯೋ ಲೆಕ್ಕವೇ ಇಲ್ಲ. ಜಿಲ್ಲೆಯ ಪೊಲೀಸ್ ವ್ಯವಸ್ಥೆ ಹಾಗೂ ಆಡಳಿತ ವ್ಯವಸ್ಥೆ ಎಲ್ಲವೂ ಇವರದ್ದೇ ನಿಯಂತ್ರಣದಲ್ಲಿತ್ತು. ಇವರ ವಿರುದ್ಧ ಯಾರೂ ಉಸಿರೆತ್ತೋ ಹಾಗಿರ್ಲಿಲ್ಲ. ಎಂತಹ ಅನ್ಯಾಯವಾದರೂ ನ್ಯಾಯ ಕೇಳೋದಕ್ಕೆ ದಾರಿಯೇ ಇರಲಿಲ್ಲ.
ಆದ್ರೆ ಒಂದು ಪೆನ್‌ಡ್ರೈವ್ ಇದೀಗ ಎಲ್ಲವನ್ನ ಬದಲಾಯಿಸಿ ಹೊಸ ಅಧ್ಯಾಯವನ್ನೇ ಬರೆದಿದೆ. ರಾಜಕೀಯ ಹಿಡಿತಕ್ಕಾಗಿ ಈ ಕುಟುಂಬ ಆಡ್ತಿದ್ದ ಆಟಗಳು ಒಂದೆರಡಲ್ಲ. ಅಲ್ಲಿ ಬೇರೆ ಯಾರನ್ನೂ ತಲೆ ಎತ್ತೋದಕ್ಕೆ ಬಿಡ್ತಾ ಇರಲಿಲ್ಲ. ಅದಕ್ಕೂ ಮೀರಿ ಯಾರಾದ್ರೂ ವಿರುದ್ಧವಾಗಿ ನಿಂತ್ರೆ ಅವರು ಮನೆ ಮಾರು, ಹೆಂಡತಿ ಮಕ್ಕಳು, ಕೊನೆಗೆ ಜೀವವನ್ನು ಕೂಡ ಕಳ್ಕೋಬೇಕಾಗತ್ತೆ ಅನ್ನೋ ಭಯದ ವಾತಾವರಣವನ್ನ ಸೃಷ್ಟಿ ಮಾಡಲಾಗಿತ್ತು. ಇಷ್ಟಾದ ಮೇಲೂ ಲೈಂಗಿಕ ಪ್ರಕರಣದ ಸಂತ್ರಸ್ತೆಯೊಬ್ಬಳನ್ನ ಅಪಹರಣ ಮಾಡ್ತಾರೆ ಎಂದ್ರೆ ಇವರ ದರ್ಪ, ಧೈರ್ಯ ಯಾವ ಮಟ್ಟಕ್ಕಿರಬಹುದು ಅಂತ ನೀವೇ ಯೋಚನೆ ಮಾಡಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಮಾರಕವಾದ ಇಂತಹ ಕೋಟೆಗಳು ಎಲ್ಲೂ ಎದ್ದು ನಿಲ್ಬಾರ್ದು. ನಿಂತ್ರೂ ಅದು ಶಾಶ್ವತ ಅಲ್ಲ ಅನ್ನೋದಕ್ಕೆ ಈ ಪ್ರಕರಣವೊಂದು ಸಾಕ್ಷಿ. ಒಂದ್ ಹಂತ ದಾಟಿದ ಮೇಲೆ ಅದೆಷ್ಟೇ ಸಾವಿರ ಕೋಟಿ ಇದ್ರೂ ಕಾಪಾಡೋದಕ್ಕಾಗೋದಿಲ್ಲ ಅನ್ನೋದಕ್ಕೆ ಜನಾರ್ದನ್ ರೆಡ್ಡಿ ಹಾಗೂ ಡಿಕೆ ಶಿವಕುಮಾರ್ ಅವರ ಜೈಲು ವಾಸಕ್ಕಿಂತ ದೊಡ್ಡ ಉದಾಹರಣೆಗಳು ಬೇಕಿಲ್ಲ. ಅದರಲ್ಲೂ ಹಾಸನದಲ್ಲಿ ರೇವಣ್ಣನ ಕುಟುಂಬದ ಪತನಕ್ಕೆ ನೊಂದು ನರಳಿದ ಹೆಣ್ಣು ಮಕ್ಕಳ ಶಾಪವೇ ಸಾಕಾಯ್ತು. ಮುಂದೆ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಂಡ್ರು ಈಗ ಆಗಿರೋ ಆಘಾತ, ಅವಮಾನಗಳಿಂದ ರೇವಣ್ಣನ ಕುಟುಂಬ ಹೊರಗೆ ಬರೋದಕ್ಕೆ ಸಾಧ್ಯವಿಲ್ಲ. ಈ ಪ್ರಕರಣದಿಂದ ಇನ್ನಷ್ಟು ಜನ ನೊಂದೋರು, ಪ್ರಾಣಭಯದಿಂದ ಸುಮ್ಮನಿದ್ದೋರು ಈಗ ಹೊರಗಡೆ ಬರಬಹುದು. ಇನ್ಮುಂದೆ ರೇವಣ್ಣನ ಕುಟುಂಬಕ್ಕೆ ಹಿಂದಿನಂತೆ ಜನರನ್ನ ಹೆದರಿಸಿ ಬೆದರಿಸಿ ದೌರ್ಜನ್ಯ ದಬ್ಬಾಳಿಕೆ ಮಾಡೋ ಯಾವ ಶಕ್ತಿಯೂ ಕೂಡ ಉಳ್ಕೊಂಡಿಲ್ಲ. ರಾಜಕೀಯವಾಗಿಯೂ ಇವರ ಕತೆ ಅಂತ್ಯವಾದಂತೆಯೇ ಸರಿ.
ಏಯ್, ಯಾರ್ರೀ ಒಂದ್ ಸ್ವಲ್ಪ ಮಾತಾಡ್ಬೇಡಿರ್ರಿ. ಏಯ್, ಕಳಿಸ್ರಿ ಅವ್ರು ಯಾರು?